ಹಾಸನ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರು ಸಾಕಷ್ಟು ಬಾರಿ ಅವರು ಇರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ಈ ಡಿ ಸಿ ಎಂ ಮತ್ತೆ ಸಿ ಎಂ ಬಗ್ಗೆ ಬಹಿರಂಗವಾಗಿ ಹೇಳಿದ್ದಾರೆ, ನೀವೇನೋ ಇಲ್ಲ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ಇಲ್ಲ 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 ಎಲ್ಲ ಯಾವುದೇ ಯಾವುದೇ ರೀತಿಯ ಹೇಳಿದ್ನಲ್ಲ, ಯಾವುದೇ ರೀತಿಯ ಸಮಸ್ಯೆ ನಮ್ಮಲ್ಲಿ ನೂರಕ್ಕೆ ನೂರಷ್ಟಿಲ್ಲ, ಶುದ್ಧ ಸುಳ್ಳು ಅದೆಲ್ಲ. ನಮ್ಮ ಪ್ರತಿಪಕ್ಷದವರು ಅಭಿವೃದ್ಧಿ ವಿಷಯದಲ್ಲಿ ಮಾತಾಡ್ಲಿಕ್ಕೆ ಅವ್ರಿಗೇನು ಸಿಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ಅಭಿವೃದ್ಧಿ ಪಥದಲ್ಲಿ ರಾಜ್ಯ ಸಾಗ್ತಿದೆ, ಏನಾದರೂ ಒಂದು ಹುಡುಕ್ಬೇಕಲ್ಲ ಅನ್ನೋ ವಿಷಯದಲ್ಲಿ ಈ ರೀತಿ ಹುಡುಕ್ತಾ ಇದ್ದಾರೆ. ಯಾವುದೇ ರೀತಿಯ ಸಮಸ್ಯೆ ನಮ್ಮಲ್ಲಿಲ್ಲ. ನಾವೆಲ್ಲ ಕಟ್ಟುಪಾಡಾಗಿ ಪಕ್ಷದ ಒಂದು ಮಾರ್ಗದರ್ಶನದಂತೆ ನಾವೆಲ್ಲ ಕೆಲಸ ಮಾಡ್ತಿದ್ದೀವಿ. ಮುಂದೆನೂ ನಾವು ಅದೇ ರೀತಿ ಕೆಲಸ ಮಾಡ್ತೀವಿ.
ಸರ್, ಈಗ ಜಿಲ್ಲಾ ಉಸ್ತುವಾರಿ ಸಚಿವರು ಬೇಡ ಅಂದಿದ್ರಲ್ಲ, ಏನಾಯ್ತು ಸರ್ ಈಗ?
ಪಕ್ಷ ಸರ್ಕಾರ ಏನ್ ತೀರ್ಮಾನ ಮಾಡುತ್ತೆ ಅದಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ.
ಸರ್, ಜಿಲ್ಲೆಯಲ್ಲಿ ಪೊಲೀಸ್ ವ್ಯವಸ್ಥೆ ತುಂಬ ಉತ್ತಮವಾಗಿದೆ ಅಂತ ಹೇಳ್ತಿದ್ರಿ. ಈ ಪ್ರತಿನಿತ್ಯ ಹುಡುಗರು ಹೊಡೆದಾಡ್ತಿದ್ದಾರೆ, ಇಲ್ಲಲ್ಲಿ ಗಲಾಟೆ ಆಗ್ತಿದೆ, ವೀಲಿಂಗ್ ವೀಲಿಂಗ್ ಆಗ್ತಿದೆ, ಒಂದೇ ಒಂದು ಸ್ವಲ್ಪ ಟ್ರಾಫಿಕ್ ವ್ಯವಸ್ಥೆ ಪೂರಾ ಕುಂದಿಟ್ಟಿದೆ.
ಹೌದು ಹೌದು, ಇಲ್ಲ ನಾನು ಹೇಳಿದ್ನಲ್ಲ, ಟ್ರಾಫಿಕ್ ವ್ಯವಸ್ಥೆಯಲ್ಲಿ ನಾನು
ಇದೆಲ್ಲ ಏನು ಅಪೋಸಿಷನ್ ಪಾರ್ಟಿಯವರು ಆರೋಪ ಮಾಡ್ತಾರೆ, ಎಸ್ ಪಿಗೆ ಹಿಡ್ತಾ ಇಲ್ಲ, ಪಿ ಎಸ್ ಐಗಳು ಅವ್ರು ಮಾಡಿದ್ರೆ ದರ್ಬಾರ್ ಆಗ್ತಿದೆ ಅಂತಿದ್ರಿ. ಬಟ್ ನೀವು ಹೇಳ್ತಿದ್ರಿ ಇಲ್ಲ, ಜಿಲ್ಲೆಯಲ್ಲಿ ಪೊಲೀಸ್ ವ್ಯವಸ್ಥೆ ಸುಧಾ ಕರೆಕ್ಟಾಗಿದೆ ಅಂತ ಹೇಳ್ತಿದ್ರಿ.
ಈಗ ಟ್ರಾಫಿಕ್ ವಿಷಯದಲ್ಲಿ ನಾನು ಒಪ್ಕೊಂತೀನಿ. ನಮ್ಮ ಸಿಟಿಲಿ ಟ್ರಾಫಿಕ್ ವಿಷಯದಲ್ಲಿ ನಾವು ಪೊಲೀಸ್ ಅವರು ಎಲ್ಲೋ ಎಡ್ವರ್ಟ್ ಮಾಡ್ಕೊಂಡಿದ್ರೆ ನಾನು ಒಪ್ಕೊಂತೀನಿ. ಟ್ರಾಫಿಕ್ ವಿಷಯದಲ್ಲಿ ನನಗೂ ಸಹ ಸಮಾಧಾನಕರ ಇಲ್ಲ ನಮ್ಮ ಪೊಲೀಸ್ ಇಲಾಖೆಯವರ ಮಾಡ್ತಿರೋದು ಟ್ರಾಫಿಕ್ ವಿಷಯದಲ್ಲಿ. ಆದರೆ ಜೂಜ್ ಆಗಿರ್ಬೋದು, ಮಟ್ಕ ಆಗಿರ್ಬೋದು, ಎಲ್ಲ ವಿಷಯದಲ್ಲೂ ದಕ್ಷತೆಯಿಂದ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಿದ್ದಾರೆ. ಮಾಡದೆ ಹೋದರೆ ಅವ್ರ ಬಗ್ಗೆ ಅವ್ರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ಳಿ ಅಂತ ನಾವು ಎಸ್ ಬಿ ಅವ್ರಿಗೂ ಹೇಳಿದ್ದೀವಿ. ಅದೇ ರೀತಿ ದಕ್ಷವಾಗಿ ಮಾಡ್ತಿದ್ದಾರೆ. ರೇಡ್ಸ್ ಅಂತೂ ಎಲ್ಲ ಕಡೆ ಈಗ ಅದು ಇಸ್ಪೀಟ್ ದಂಧೆ ಆಗಿರ್ಬೋದು, ಮಟ್ಕ ಏನೇನು ಹೇಳ್ತೀರ ಅದೆಲ್ಲವನ್ನು ಹತೋಟಿಗೆ ತರುವಂಥ ಕೆಲಸ ಮಾಡ್ತಿದ್ದಾರೆ. ಆದರೆ ಹೇಳ್ತಿದ್ದೀನಲ್ಲ, ನಗರದಲ್ಲಿ ಸಮಸ್ಯೆ ಇದೆ, ನಾನು ಒಪ್ಕೊತೀನಿ. ಅದನ್ನು ನಾನು ಕಳೆದ ದಿಶಾದಲ್ಲೂ ನಾನು ಪ್ರಸ್ತಾಪಿಸಿದ್ದೆ, ಡ್ರಗ್ಸು ಮತ್ತು ಮಟ್ಕ ಇದರಲ್ಲೆಲ್ಲ ಇನ್ನೂ ಸಹ ನೀವು ಚುರುಕಾಗಬೇಕು, ಸಾಲ್ತಿಲ್ಲ ಅಂತ. ಅದರಲ್ಲಿ ನಾನು ಒಪ್ಕೊತೀನಿ. ಟ್ರಾಫಿಕ್ ವಿಷಯದಲ್ಲಾಗಿರ್ಬೋದು, ಈ ಒಂದೆರಡು ನಗರ ಅಂತ ಬಂದಾಗ, ನಮ್ಮ ಸಿಟಿ ಅಂತ ಬಂದಾಗ ಒಪ್ಕೊತೀನಿ. ಜೊತೆಗೆ ಏನು ಮೊನ್ನೆ ಗಲಾಟೆ ಆಯಿತು ಸ್ಟೇಷನಲ್ಲಿ, ಅದಾಗಲೇ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಏನು ನಮ್ಮ ಹಾಸ್ಪಿಟಲಲ್ಲಿ ಗಲಾಟೆ ಆಗಿದ್ದು, ಈಗ ಮತ್ತೆ ಅದನ್ನ ಪೊಲೀಸ್ ಫೋರ್ಸ್ ಜಾಸ್ತಿ ಆಗಕ್ಕೆ ಹೇಳಿದೀವಿ ಹಾಸ್ಪಿಟಲಲ್ಲಿ. ಅದೇನೋ ಹೋಲಿ ಆಡಿಕೊಂಡು ಅಶೋಕ ಹೋಟ್ಲಿಂದ ಬಂದು ಹಾಸ್ಪಿಟ್ಲಲ್ಲಿ ಮತ್ತೆ ಹಾಸ್ಪಿಟ್ಲಲ್ಲಿ ಹೊಡೆದಾಡ್ಕೊಂಡಿರುತ್ತೆ, ಅದು ಹೋಲಿ ಆಡೋ ವಿಷಯಕ್ಕೆ ಅಲ್ಲಿಂದ ಬಂದು ಹೊಡೆದಾಡಿರೋ ಕೇಸ್ ಅದು. ಅದನ್ನ ಆಗಲೇ ಅದು ಒಂದು ಎಫ್ ಐ ಆರ್ ಮಾಡಿದ್ದಾರೆ. ಇನ್ನೂ ಜಾಸ್ತಿ ಮೆನ್ಸ್ನ ಹಾಕ್ಲಿಕ್ಕೆ ಎಲ್ಲ ಆಸ್ಪತ್ರೆಗಳಲ್ಲೂ ಜಾಸ್ತಿ ಮೆನ್ಸ್ ಹಾಕ್ಲಿಕ್ಕೆ ನಾವು ಸಲಹೆ ಸೂಚನೆ ಕೊಟ್ಟಿದ್ವಿ, ಅದನ್ನು ಮಾಡಿದ್ದಾರೆ ಆಗಲೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.